ಹಾ ಮೇಡಮ್, ನನ್ನ ಹೆಸರು ನಿಸಾರ್ ಖಾನ್ ಅಂತ. ನಾನು ಈ ಶಾಪಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಪರ್ಚೇಸ್ ಮಾಡ್ತಾ ಇದ್ದೀನಿ. ಹಬ್ಬ ಹರಿದಿನಗಳಲ್ಲಿ ಬಂದು ನಾನು ಪರ್ಚೇಸ್ ಮಾಡುತ್ತೆ. ಇದು ನಮ್ಮ ದೇಶದ ವಿಶೇಷ ಸಂಭ್ರಮ, ರಾಷ್ಟ್ರೀಯ ಹಬ್ಬವಾಗಿದ್ದು, ಈ ಹಬ್ಬದಲ್ಲಿ ದೇಶದ ಎಲ್ಲ ಜನರು ಇನ್ವಾಲ್ವ್ಮೆಂಟ್ ಆಗಿದ್ದು, ನಾನು ನಮ್ಮ ಒಂದು ಆ, ಮಕ್ಕಳಿಗೆ ಆ, ಸ್ವಾತಂತ್ರ್ಯೋತ್ಸವದ ಉಡುಗೆಗಳನ್ನ, ಟೀ ಶರ್ಟ್ಸು ಮತ್ತೆ ಟವಲ್, ಕ್ಯಾಪ್ ಮತ್ತೆ ಬ್ಯಾಡ್ಜಸ್ಸು, ಅನೇಕ ಮೆಟೀರಿಯಲ್ಸ್ ನಾನು ಇಲ್ಲಿ ಖರೀದಿ ಮಾಡಿದ್ದೇನೆ. ವಿಶೇಷವಾಗಿ ಇಲ್ಲಿ ನಾವು ಬೆಳಗ್ಗೆ ಬಂದಾಗ ತುಂಬಾ ಒಳ್ಳೆಯ ಒಂದು ಬ್ಯಾನರ್ ಹಾಕಿದ್ದಾರೆ. ಆ ಬ್ಯಾನರ್ ಅವರು "Happy Independence Day to all" ಅಂತ ಒಂದು ಬ್ಯಾನರ್ ಹಾಕಿದ್ದಾರೆ ಅವರು. ಹಾಗೆ ಅದರ ಬ್ಯಾಕ್ ಸೈಡ್ ನೋಡಿದಾಗ ವರ್ಲ್ಡ್ನ ಬೆಸ್ಟ್ ಕಂಟ್ರಿ ಇಂಡಿಯಾ ಅಂತ ಒಂದು ಬ್ಯಾನರ್ ಹಾಕಿದ್ದಾರೆ. ತುಂಬಾ ಖುಷಿ ಆಯ್ತು. ನನ್ನ ಜೊತೆ ಇಲ್ಲಿ ಹುಬ್ಬಳ್ಳಿಯಿಂದ ಶಾಬುದ್ದೀನ್ ಸಹ ಇಲ್ಲಿ ಬಂದಿದ್ದಾರೆ. ಅವರು ಸಹ ಇಲ್ಲಿ ಶಾಪಿಂಗ್ ಮಾಡಕ್ ಬಂದಿದ್ದಾರೆ, ಪರ್ಚೇಸಿಂಗ್ ಮಾಡಿದ್ದಾರೆ. ಮಟೀರಿಯಲ್ಸ್ ತುಂಬಾ ಸಂತೋಷ ಕೊಟ್ಟಿದೆ ನನಗೆ. ಈ ಶಾಪ್ನ ಒಂದು ಸುಮಾರು ವಿಶೇಷತೆ ಏನಪ್ಪಾ ಅಂದ್ರೆ, ಎಲ್ಲ ಹಬ್ಬ ಹರಿದಿನಗಳಲ್ಲಿ ಆ ತುಂಬಾ ಆ, ವಿಶೇಷವಾದ ಉಡುಗೆ ಹಾಗೂ ವಿಶೇಷವಾದ ಮೆಟೀರಿಯಲ್ಸ್ ಏನಿದೆ, ಒಂದು ರಾಷ್ಟ್ರಧ್ವಜವಾಗ್ಲಿ, ಒಂದು ಬ್ಯಾನರ್ ಆಗ್ಲಿ, ಕ್ಯಾಪ್ ಆಗ್ಲಿ, ಉತ್ತಮವಾದಂತಹ ಮಟೀರಿಯಲ್ಸ್ ಅನ್ನ ಇವರು ತಂದು ಇಲ್ಲಿ ಆ, ಮಾರಾಟ ಮಾಡ್ತಾರೆ. ಹಾಗೂ ಮಕ್ಕಳಿಗೆ ಸಂತೋಷ ಕೊಡುವಂತಹ ಆ ಬ್ಯಾಡ್ಜಸ್ಸು, ಕ್ಯಾಪ್ ಮತ್ತೆ ಆ ಆ, ಮಹಿಳಾ ಹ್ಮ್, ಏನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆ, ಹಾಗೂ ವಾಸ್ಕೋಟ್ ಮತ್ತೆ ವೈಟ್ ಕೋಟ್ಗಳು ಹಾಗೂ ಮತ್ತೆ ಆ, ಕೇಸರಿ, ಬಿಳಿ, ಹಸಿರು ಮಾದರಿಯಲ್ಲಿ ಮಕ್ಕಳಿಗೆ ಆ, ಬೇಕಾಗುವಂತಹ ಒಂದು ಏನು ಸ್ಮಾಲ್ ಫ್ರಾಕ್ಸ್, ಅನೇಕ ರೀತಿಯ ಮೆಟೀರಿಯಲ್ಸ್ ಇದೆ. ತುಂಬಾ ಸಂತೋಷ ಇದೆ.
ಕಡಿಮೆ ಬೆಲೆಗೆ ಸಿಗುತ್ತಾ ಇಲ್ಲಿ?
ಹಾ, ಬೆಲೆ ಆ, ಒಂದು ರೀಸನಬಲ್ ಬೆಲೆ ಇದೆ.
ಹ್ಞೂ
ಆ, ಅಷ್ಟೊಂದು ಏನು ಪ್ರಾಫಿಟ್ ಇಲ್ಲ ಇಲ್ಲಿ ಅವ್ರಿಗೆ.
ಹ್ಞೂ
ಆದ್ರೆ ಈ ಪ್ರತಿ ಮೆಟೀರಿಯಲ್ಸ್ ಕ್ವಾಲಿಟಿ ಇರ್ತದೆ.
ಹ್ಞೂ
ಆ, ಬೆಲೆ ಮಾತ್ರ ಅಷ್ಟು ಜಾಸ್ತಿ ಇರೋದಿಲ್ಲ, ಸಾಧಾರಣವಾಗಿರ್ತದೆ.
ತಮ್ಮ ಹೆಸರು?
ನಿಸಾರ್ ಖಾನ್ ಅಂತ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಾಬುದ್ದೀನ್ ಮುಗಳಿಕಟ್ಟಿ ಅಂತ ಹೇಳಿ. ನಾನು ಸಂಶೋಧನಾ ವಿದ್ಯಾರ್ಥಿ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ. ಮೂಲತಃ ನಾನು ಮುಂಡಗೋಡದವನು. ಆ, ಎಲ್ರಿಗೂ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ಬೇಕಂತ ಹೇಳಿದ್ರೆ, ಈ ಬರುತ್ತಿರುವ ಇಂದಿನ ಒಂದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಒಂದು ಶುಭಾಶಯವನ್ನು ನಾನು ಕೋರ್ತೇನೆ. ಸ್ವತಂತ್ರ ಅನ್ನೋದು ನಮಗೆ ಹಾಗೆ ಸಿಕ್ಕಿದಂಥದ್ದಲ್ಲ. ಅದು ಅನೇಕ ಮಹನೀಯರ ತ್ಯಾಗ, ಬಲಿದಾನ ಇವೆಲ್ಲವರ ಸಂಕೇತವಾಗಿ ನಮ್ಗೇನಾಗಿದೆ, ಅವರ ಒಂದು ಪ್ರಾಣತ್ಯಾಗದ ಒಂದು ನೆನಪಿಗೆ ನಮಗೇನು ಈ ಒಂದು ಸ್ವಾತಂತ್ರ್ಯವನ್ನು ಸಿಕ್ಕಿದೆ.
ಆ, ಭಾರತ ಒಂದು ಜಾತ್ಯತೀತ ಒಂದು ರಾಷ್ಟ್ರ ಆಗಿದೆ. ಇಲ್ಲಿ ಸಮಾನತೆ, ಏಕತೆ, ಮಾನವೀಯತೆ ಎಲ್ಲವೂ ಸಹಿತ ಇಲ್ಲಿ ನಾವು ಕಂಡುಕೊಳ್ತೇವೆ. ಹೀಗಾಗಿ ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ನನಗೆ ನಾನೊಬ್ಬ ಭಾರತೀಯ ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ನೆಕ್ಸ್ಟು ಈ ಒಂದು ಅಂಗಡಿ ಬಗ್ಗೆ ನಾನು ಹೇಳ್ಬೇಕಂತ ಹೇಳಿದ್ರೆ, ಆ, ನಾನು ಇದೇ ಸರಿ ಮೊದಲು ಬಾರಿಗೆ ಅಂಗಡಿಗೆ ಬಂದಿದ್ದು ನಮ್ಮ ಗುರುಗಳ ಜೊತೆಗೆ. ಈ ಒಂದು ದುಬೈ ಅಂತ ಹೇಳಿ ಏನು ಅಂಗಡಿ ಹೆಸರು ಕೇಳಿದಾಗ ಎಲ್ಲೋ ಒಂದ್ ಕಡೆ ನನಗೆ ನಾನು ದುಬೈಗೇನೋ ಬಂದಿದ್ದೇನೋ ಅನ್ನೋ ರೀತಿಯಾಗಿ ನನಗೆ ಒಂದು ಆಶ್ಚರ್ಯ ಆಗಿದೆ. ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಏನು ಒಂದು ಈ ಐಟಮ್ಸ್ಗಳಾಗಲಿ, ಕ್ವಾಲಿಟಿ ಮತ್ತು ಕ್ವಾಂಟಿಟಿಯಲ್ಲಿ ಉತ್ತಮ ದರ್ಜೆಯನ್ನು ಇವರು ಆ, ನೀಡಿರ್ತಕ್ಕಂಥದ್ದು. ನೆಕ್ಸ್ಟು ಕಸ್ಟಮರ್ಗಳ ಜೊತೆ ಇವರು ಆ, ಪರಸ್ಪರ ಒಂದು ಮಾತಾಡುವ ಶೈಲಿ, ಇವರು ರೆಸ್ಪಾನ್ಸ್ ಮಾಡಿದ್ದು ನನಗೆ ತುಂಬ ಇಷ್ಟ ಆಗಿದೆ. ಹಾಗೆಯೇ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಓಕೆ, ಏನು ಇಷ್ಟ ಆಯಿತು ಸರ್? ಏನು ಪರ್ಚೇಸ್ ಮಾಡಿದ್ರಿ ಇಲ್ಲಿ ಅಂತ?
ಹೌದು, ನಾವು ಇಲ್ಲಿ ಒಂದು ಆ, ತಲೆ ಟೊಪ್ಪಿಗೆಯನ್ನ ಪರ್ಚೇಸ್ ಮಾಡಿದ್ದೇವೆ. ನೆಕ್ಸ್ಟು ಒಂದು ಸ್ಕಾರ್ಫ್ ಅನ್ನ ಹಾಕೋ ಪರ್ಚೇಸ್ ಮಾಡಿದ್ದೇವೆ. ಜೊತೆಗೆ ಚಿಕ್ಕ ಮಕ್ಕಳ ಒಂದು ಕೇಸರಿ, ಬಿಳಿ, ಹಸಿರು ಒಂದು ಆ, ಒಂದು ಬಣ್ಣದ ಒಂದು ಹೊಂದಾಣಿಕೆ ಇರ್ತಕ್ಕಂಥ ಒಂದು ಟಿ ಶರ್ಟ್ಗಳನ್ನು ನಾವು ಇಲ್ಲಿ ಪರ್ಚೇಸ್ ಮಾಡಿದ್ದೇವೆ. ಈ ಪರ್ಚೇಸ್ ಮಾಡಿದಾಗ ನಮಗೆ ಅಂತಪುರ ಏನು ತುಟ್ಟಿ ಅನ್ನಿಸ್ಲಿಲ್ಲ. ರೀಸನೇಬಲ್ ಅಮೌಂಟಲ್ಲಿ ಒಂದು ಒಳ್ಳೆಯ ಕ್ವಾಲಿಟಿಯ ಏನು ಆ, ಒಂದು ಬಟ್ಟೆಗಳು ನಮಗೆ ಇಲ್ಲಿ ಸಿಕ್ಕಿದಾವ ಅಂತ ಹೇಳಿ ಹೇಳ್ಬೋದು.
ನಿಮ್ಮೂರಲ್ಲಿ ಸಿಗ್ತದಲ್ಲ, ಇಲ್ಲಿ ಮೈಸೂರಲ್ಲಿ ಏನು ಪರ್ಚೇಸ್ ಮಾಡಕ್ಕೆ ಬಂದಿದ್ದು?
ನಮ್ಮೂರಲ್ಲಿ ಸಿಗುತ್ತೆ ಮೇಡಮ್, ಬಟ್ ನಾನು ಮೈಸೂರಿಗೆ ಬಂದೇನೆ, ನಮ್ಮ ಗುರುಗಳ ಜೊತೆ ಬಂದೇನೆ ಅನ್ನೋ ಕಾರಣಕ್ಕೆ ನನಗೆ ಈ ಹೊಸ ಅಂಗಡಿ ಹೊಸದಾಗಿದೆ.
ಹ್ಞೂ
ಬಟ್ ಇಲ್ಲಿ ಬಂದ ನಂತರ ಇದೇನೋ ಒಂಥರ ಹೊಸ ಅಂಗಡಿ ಮತ್ತು ಹೊಸ ಒಂದು ಅನುಭವ ನನಗೆ.
ಹ್ಞೂ ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಶಾಬುದ್ದೀನ್ ಮುಗಳಿಕಟ್ಟಿ ಅಂತ.
Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದಿವ್ಯಾ ಅಂತ. ನಾನು ಮೈಸೂರಿಂದ ಮಾತಾಡ್ತಾ ಇರೋದು. ಇದು ದುಬೈ ಸೆಂಟರ್ ಅಂತ. ಇದು ಮೀನಾ ಬಜಾರಲ್ಲಿ ಇರೋದು. ಇಲ್ಲಿ ಇಂಡಿಪೆಂಡೆನ್ಸ್ ಡೇಗೆ ಏನು ಬೇಕು ಐಟಮ್ಸ್ ಎಲ್ಲ ಸಿಗುತ್ತೆ. ಸೋಲ್ಜರ್ದು, ಪೊಲೀಸ್ ಡ್ರೆಸ್ಸು ಎಲ್ಲ, ಫ್ಯಾನ್ಸಿ ಡ್ರೆಸ್ ಎಲ್ಲ ಇಲ್ಲಿ ಸಿಗುತ್ತೆ. ನಾವು ಇದನ್ನ ಆ, ಇದು ಸೇಲ್ಸ್ ಆಗಿ ಇದು ಮಾಡಲ್ಲ, ನಾವು ಒಂದು ಹಬ್ಬ ಥರ ಆಚರಣೆ ಮಾಡೋದು ಮಾಡೋದು. ಇದು ಒಂದು ಟ್ವೆಂಟಿ ಟೂ ಇಯರ್ಸಿಂದ ಈ ಶಾಪು ಇದೆ. ನಾವು ಟ್ವೆಂಟಿ ಟೂ ಇಯರ್ಸಿಂದನೂ ಈ ಥರನೇ ಆಚರಣೆ ಮಾಡ್ತೀವಿ. ಇಲ್ಲಿ ಎಲ್ಲರೂ ಬಂದು ತಗೋತಾರೆ. ಹಿಂದೂ ಮುಸ್ಲಿಮ್ಸು ಎಲ್ಲರೂ ಬಂದು ತಗೋತಾರೆ. ಇಲ್ಲಿ ಈ ಶಾಪಲ್ಲಿ ಎಲ್ಲರೂ ಪರ್ಚೇಸ್ ಮಾಡ್ತಾರೆ. ಎಲ್ಲ ಎಲ್ಲ ಪ್ರೈಸಲ್ಲೂ ಇಲ್ಲಿ ಸಿಗುತ್ತೆ. ಕಮ್ಮಿ ಪ್ರೈಸಲ್ಲೂ ಸಿಗುತ್ತೆ, ರೀಸನಬಲ್ ಪ್ರೈಸು ಎಲ್ಲ ಪ್ರೈಸಲ್ಲೂ ಸಿಗುತ್ತೆ. ನಾವೆಲ್ಲ ಕಸ್ಟಮರ್ಗೂ ಒಂದೇ ಥರ ನಾವು ಪ್ರೀತಿಯಿಂದ ಮಾತಾಡ್ತೀವಿ ಎಲ್ಲಾರ್ಗು. ಅವರೂ ಬಂದು ತೊಗೊಂಡು ಹೋಗ್ತಾರೆ. ಹೆಸರು ದುಬೈ ಸೆಂಟರ್ ಅಂತ. ಎಲ್ಲ ಸಿಗುತ್ತೆ. ಈ ಏನೇನು ಇದು ಆಚರಣೆ ಮಾಡ್ತೀವಿ, ಆ ಆಚರಣೆಯಲ್ಲಿ ಎಲ್ಲಾನು ಐಟಮ್ಸ್ ಎಲ್ಲ ಸಿಗುತ್ತೆ ಮೇಡಮ್. ಇಲ್ಲಿ ಇವಾಗ ಸ್ವತಂತ್ರ ದಿನಾಚರಣೆ ಇದೆ ಅಂತ ಇಲ್ಲಿ ಸ್ವತಂತ್ರದ್ದು ಏನೇನು ಬೇಕು ಅದ್ರದ್ದೆಲ್ಲ ಸಿಗ್ತಾ ಇದೆ ಮೇಡಮ್. ಮಾಮೂಲಿ ಟೈಮಲ್ಲೆಲ್ಲ ವಾಚಸ್ಸು, ಪರ್ಫ್ಯೂಮ್ಸು ಎಲ್ಲ ಐಟಮ್ ಎಲ್ಲ ಸಿಗುತ್ತೆ ಮೇಡಮ್. ಇಲ್ಲಿ ವಾಚಸ್ಸು ಫೇಮಸ್ ಮೇಡಮ್. ನಮ್ಮ ಅಂಗಡಿಲಿ ವಾಚಸ್, ಪರ್ಫ್ಯೂಮ್ ಇದೆಲ್ಲ famous madam. Independence day Dubai ದುಬೈಯಿಂದ ಬರುತ್ತೆ. ಆಮೇಲೆ ಆ, ಇದು ಬ್ಯಾಂಗ್ಳೂರ್ ಇಂದ ಬರುತ್ತೆ. ಇದು ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಂದೇನೆ ಮೇಡಮ್. ಇದು ನಮ್ಮ ಬ್ರಿಟಿಷರು ಮಾಡಿರೋ ಅಂತ ಇದಕ್ಕೆ ಆ, ಎಲ್ಲರೂ ಇದು ಮಾಡ್ತಾರೆ. ಹಿಂದೂ ಮುಸ್ಲಿಮ್ಸ್ ಬೇರೆ ಬೇರೆ ಅಂತ ಇದು ಮಾಡ್ತಾರೆ. ಆ ಥರ ಏನಿಲ್ಲ, ಎಲ್ಲರೂ ಒಂದೇ ಮೇಡಮ್. ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಂದೇ. ದೇ ಅವ್ರ ದೇವರು ಒಂದೇನೆ, ನಮ್ಮ ದೇವರು ಒಂದೇನೆ, ಎಲ್ಲ ದೇವರು ಒಂದೇನೆ. ಅದು ಅವ್ರು ಮಾಡಿರೋ ಇದಕ್ಕೆ ನಾವು ಇಲ್ಲಿ ಆ, ತಗೋ ಎಲ್ಲ ಧರ್ಮದವರು ಬಂದು ತಗೋತಾರೆ ಮೇಡಮ್ ಇಲ್ಲಿ.
ಎಲ್ಲ ಧರ್ಮದವರು ಬಂದು ತಗೋತಾರಾ?
ಆ, ಹಿಂದೂ ಮುಸ್ಲಿಮ್ಸ್ ಅಂತ ಏನು ಇದು ಮಾಡಲ್ಲ, ಎಲ್ಲರೂ ಬಂದು ತಗೋತಾರೆ ಮೇಡಮ್.
Thank you.
ನಮಸ್ಕಾರ ಎಲ್ಲರಿಗೆ. ಎಲ್ಲರಿಗೆ ಅಡ್ವಾನ್ಸ್ನಲ್ಲಿ wish you very happy Independence Day ಹೇಳಿ ಹೇಳಿ ಇಷ್ಟಪಡ್ತೀನಿ ನಾನು. ನಮ್ಮ ಹೆಸರು ಮೊಹಮ್ಮದ್ ಅಬ್ದುಲ್ಲಾ ಅನ್ಸಾರಿ. I am the owner of Dubai Center. Establishment date is two thousand two. ಇಪ್ಪತ್ನಾಲ್ಕು ವರ್ಷದಿಂದ ಇದು ಅಂಗಡಿ ಇದೆ. ಈ ಅಂಗಡಿಗೆ ಎಲ್ಲರೂ ಧರ್ಮ ಅವರು, ಎಲ್ಲ ಜಾತಿಯವರು ಬರ್ತಾರೆ. ಆ, ಎಲ್ಲ ಮೈಸೂರು ಡಿಸ್ಟಿಕ್ಕಿಂದ ಬರ್ತಾರೆ ಇಲ್ಲಿ. ಆ, ಆಮೇಲೆ ಮೇಡಮ್?
ಏನೇನಿದೆ ನಿಮ್ಮಲ್ಲಿ? ಏನೇನು ಸ್ಪೆಷಲ್ ಇದೆ ನಿಮ್ಮ ಅಂಗಡಿಯಲ್ಲಿ?
ಮೇಡಮ್, ಎಲ್ಲ ಎ ಟು ಝೆಡ್ ಐಟಮ್ ಎಲ್ಲ ಸಿಗುತ್ತೆ.
ಓಕೆ.
ವಿತ್ ಫುಡ್ ಐಟಮ್ ಸಿಗಲ್ಲ, ಮಿಕ್ಕಿದ್ದು ಎಲ್ಲ ಸ್ಟಫ್, ಟ್ರಾವೆಲಿಂಗ್ ಗುಡ್ಸ್. ಏನು ಸೀಸನ್ ಬರುತ್ತೆ, ಏನು ಹಬ್ಬ ಇರುತ್ತೆ, ದೀಪಾವಳಿ, ಗಣೇಶ ಹಬ್ಬ, ಮೀಲಾದ್, ರಂಜಾನ್, ಕ್ರಿಸ್ಮಸ್, ಎಲ್ಲರ ಹಬ್ಬಗೆ ಏನೇನು ನೀಡ್ಸ್ ಇರುತ್ತೆ ಎಲ್ಲ ಸಿಗುತ್ತೆ ಮೇಡಮ್.
ಇಂಡಿಪೆಂಡೆನ್ಸ್ ಡೇಗೆ ಏನು ಸ್ಪೆಷಲ್ ಸರ್ ನಿಮ್ಮ ಅಂಗಡಿಯಲ್ಲಿ?
ಮೇಡಮ್, ಈ ಈ ದೇಶ ನಮಗೆ ಇಷ್ಟು ಆ, ಕೊಟ್ಟಿದ್ದಾರೆ, ಗೌರವ ಕೊಟ್ಟಿದ್ದಾರೆ, ರೆಸ್ಪೆಕ್ಟ್ ಕೊಟ್ಟಿದ್ದಾರೆ, ಹೆಸರು ಕೊಟ್ಟಿದ್ದಾರೆ. ಈ ದೇಶಗೆ ನಾನೇನು ಕೊಡಬೇಕು, ಅದು ಮುಖ್ಯ. ಅದು ನಾನು ಈ ಇಂಡಿಪೆಂಡೆನ್ಸ್ ಡೇ ಒಂದು ಹಬ್ಬ ಥರ ಮಾಡೋದು. ಎ ಟು ಝೆಡ್ ಐಟಮ್ ಇಲ್ಲಿ ಸಿಗುತ್ತೆ, ವೆರಿ ಚೀಪ್ ರೇಟ್ನಲ್ಲಿ ಸಿಗುತ್ತೆ. ಅದೇ ಮೇನ್ ಸ್ಪೆಷಲ್ ನಮಗೆ ನಮ್ಮ ಅಂಗಡಿನಲ್ಲಿ.
ಏನೇನಿದೆ ನಿಮ್ಮ ಅಂಗಡಿಯಲ್ಲಿ ಅದು?
ಟಿ ಶರ್ಟ್ ಇದೆ, ಫ್ರಾಕ್ ಇದೆ, ಎಲ್ಲ ಫ್ರೀಡಮ್ ಫೈಟರ್ದು ಡ್ರೆಸ್ ಇದೆ, ಕ್ಯಾಪ್ಸ್ ಇದೆ, ಬ್ಯಾಡ್ಜಸ್ ಇದೆ, ಮಫ್ಲರ್ ಇದೆ, ಎಲ್ಲ ಮೇಡಮ್, ಎ ಟು ಝೆಡ್ ಎಲ್ಲ ಐಟಮ್.
ಎಲ್ಲೆಲ್ಲಿಂದ ತರಿಸ್ತೀರಾ ಸರ್ ಇದನ್ನು?
ಮೇಡಮ್, ಇದು ಬಾಂಬೆಯಿಂದ, ಬೆಂಗಳೂರಿಂದ ಬರುತ್ತೆ ನಮಗೆ.
ಓಕೆ ಓಕೆ
ಖಾದಿದು ಟ್ರೈ ಕಲರ್ ನಮ್ಮದು ಇದೆ ಅದಲ್ಲ ಫ್ಲಾಗ್, ಟ್ರೈ ಕಲರ್ ಫ್ಲಾಗ್, ಅದು ಎಸ್ಪೆಷಲ್ ಖಾದಿದು ಸಿಗತ್ತೆ ಇಲ್ಲಿ.
ಹ್ಞೂ ಹ್ಞೂ ಏನೇನು ರೇಟ್ ಇರುತ್ತೆ ಸರ್ ಇಲ್ಲಿ?
ಮೇಡಮ್, ಇಲ್ಲಿ ಐವತ್ತು ರೂಪಾಯಿಂದ ಬಟ್ಟೆ ಫ್ಲಾಗ್ ನಿಮಗೆ ಟೂ ತೌಸಂಡ್ ತನಕನೇ ಸಿಗುತ್ತೆ.
ಓಕೆ ಓಕೆ ಎಲ್ಲೆಲ್ಲಿಂದ ಬರ್ತಾರೆ ಸರ್ ಪರ್ಚೇಸ್ ಮಾಡೋಕ್ಕೆ ನಿಮ್ಮಲ್ಲಿ?
ಪರ್ಚೇಸ್ ಮಾಡೋಕ್ಕೆ ಹೋಲ್ ಮೈಸೂರು ಡಿಸ್ಟಿಕ್, ಇದು ಊರವರು, ಹಳ್ಳಿಯವರು, ಸಿಟಿಯವರು ಎಲ್ಲ ಬರ್ತಾರೆ ಮೇಡಮ್.
ಎಲ್ಲ ಧರ್ಮದವರು ಬರ್ತಾರೆ.
ಎಲ್ಲ ಧರ್ಮ ಅವರು ಬರ್ತಾರೆ ಮೇಡಮ್.
ನೀವು ಹೇಗೆ ಅವ್ರನ್ನ ಆಹ್ವಾನಿಸ್ತೀರಾ? ಅಂದರೆ ಹೇಗೆ ಗ್ರಾಹಕರಿಗೆ ಹೇಗೆ ಇದು ಮಾಡ್ತೀರಾ ಅಂತ?
ಮೇಡಮ್, ನಮ್ಮ ಅಂಗಡಿದು ಒಂದು ಎಸ್ಪೆಷಲ್ ನಿಮಗೆ ಹೇಳ್ತೀನಿ. ಇವಾಗ ಐಟಮ್ ನಾನು ಸೇಲ್ ಮಾಡ್ತೀನಲ್ಲ, ಗಿರಾಕಿ ಅವ್ರಿಗೆ ಹೇಳ್ತೀನಿ, ನಿಮಗೆ ಐಟಮ್ ಇಷ್ಟ ಆಗಿಲ್ಲ, ಇದೇ ಸೇಮ್ ಐಟಮ್ ನಿಮ್ಮ ಮನೆಯವರು ತೊಗೊಂಡು ಬಂದಿದ್ದಾರ, ವಿತೌಟ್ ಯೂಸ್ ನೀವು ಒಂದು ತಿಂಗಳು ಆದಮೇಲೆ ತೊಗೊಂಡು ಬಂದರೆ ವಾಪಸ್ ಖುಷಿ ಖುಷಿ ತಗೊಳ್ಳಿ, ಅವ್ರದ್ದು ಕಾಸು ಕೊಡ್ತೀನಿ.
ಓಕೆ ಓಕೆ ಬಾವುಟಗಳು ನಿಮ್ಮಲ್ಲಿ ಮಾರಾಟ ಆಗುತ್ತೆ ಅಂತ.
ಹಾಂ ಮೇಡಮ್, ನಾನು ಟೂ ತೌಸಂಡ್ ಏಯ್ಟ್ನಲ್ಲಿ ಈ ನ- ದೇಶಗೆ one hundred eleven feet flag ಮಾಡಿದ್ದೀನಿ. ಏಯ್ಟಿ ಸಿಕ್ಸ್ದು ಚಂದಿಗೌಡ ಅವರು ಮಾಡಿದರು ಟೂ ತೌಸಂಡ್ ಸೆವೆನ್ನಲ್ಲಿ. ಟೂ ತೌಸಂಡ್ ಏಯ್ಟ್ನಲ್ಲಿ ನಮ್ಮ ಮೈಸೂರಿಗೆ ನಾನು ದೊಡ್ಡ ಫ್ಲಾಗ್ ಮಾಡಬೇಕು ಅಂತ ಅದು Limca Book of Guinness of Book ರಿಕಾರ್ಡ್ನಲ್ಲಿ ಬಂದಿದೆ.
ಓಕೆ ಓಕೆ ನೀವು ಅವತ್ತು ಆ, ಸ್ವತಂತ್ರ ದಿನಾಚರಣೆಗೆ ನೀವೇನಾದ್ರು ಇಲ್ಲಿಂದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಹಾಂ ಮೇಡಮ್, ನಾನು ಟೂ ತೌಸಂಡ್ ಏಯ್ಟಿಂದ after twelve A M first ಬಾವುಟ ನಾನೇ ಈ ಸರ್ಕಲ್ನಲ್ಲಿ ಇದು ಮಾಡೋದು. ಬೆಳಗ್ಗೆ ನಾನು ಇದು ಪಕ್ಷಿ ತಗೊಳ್ಳಿ, ಅದಕ್ಕೆ ಇದು ಮಾಡ್ತೀನಿ, ಮೇಲೆ ಬಿಡ್ತೀನಿ. ಆಮೇಲೆ ಒಂದು ನೂರು ಜನಗೆ ನಾನು ಊಟ ಕೊಡಿಸ್ತೀನಿ.
ಓಕೆ ಓಕೆ ಏ ಯಾಕೆ ಆ ಉದ್ದೇಶ ಇಟ್ಕೊಂಡಿದ್ದೀರಾ ಅಂತ?
ಮೇಡಮ್, ಈ ದೇಶಕ್ಕೆ ಬಲಿದಾನ ಕೊಟ್ಟು ಎಲ್ಲ ಧರ್ಮ ಅವರು ಸೇರಿ, ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ಸೇರಿ ಬಲಿದಾನ ಕೊಟ್ಟು ಇದು ನಮಗೆ ಫ್ರೀಡಮ್ ಸಿಕ್ಕಿರೋದು. ಅವರು ಮಹಾನ್ ವ್ಯಕ್ತಿ ಇದಲ್ಲ, ಅದು ಮಾರ್ಟಿಯರ್ಸ್. ಮಾರ್ಟಿಯರ್ಸ್ಗೆ ನಾನು ರಿಮೆಂ ರಿಮೆಂಬರ್ ಮಾಡ್ತೀನಿ.
ಯಾಕೆ?
ಸ್ಕೂಲ್, ಕಾಲೇಜ್, ಹೋಟೆಲ್ಸ್ ಅವರು, ಕಾರ್ಪೊರೇಟರ್ ಕಾರ್ಪೊರೇಟ್ ಕಾರ್ಪೊರೇಟ್ ಆಫೀಸ್ ಅವರು ಎಲ್ಲ ಬಲ್ಕ್ ಆಗಿ ತಗೊಳ್ತಾರೆ ಇಲ್ಲಿ. ಇದು ಮೈಸೂರು ಮೀನಾ ಬಜಾರ್, ಸಾಡೆ ರೋಡ್, ಕರ್ನಾಟಕ, ಮೈಸೂರಿನಲ್ಲಿ ಇದೆ.
ನಮಸ್ತೆ, ಸಲಾಮ್ ಅಲೈಕುಮ್. ಇದು ಅಂಗಡಿ ಹದಿನೆಂಟು ವರ್ಷದಿಂದ ಇದೆ. ನಾನು ಹದಿನೆಂಟು ವರ್ಷದಿಂದ ನಾನು ಸೇಲ್ ಮಾಡ್ತಾ ಇದ್ದೀನಿ. ಇಲ್ಲಿ ದುಬೈ ಸೆಂಟರ್ದು ಮ್ಯಾನೇಜರು. ಹದಿನೆಂಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀನಿ. ಕಸ್ಟಮರು ದೂರ ದೂರದಿಂದ ಬರ್ತಾರೆ. ಜಾಸ್ತಿ ಕಸ್ಟಮರು ಹಿಂದೂ ಇದ್ದಾರಲ್ಲ, ಅವ್ರು ಜಾಸ್ತಿ ಕಸ್ಟಮರ್ ಜಾಸ್ತಿ ಬರ್ತಾರೆ ಇಲ್ಲಿ. ಅವರೇ ನಮ್ಮ ಕಸ್ಟಮರ್, ರೆಗ್ಯುಲರ್ ಕಸ್ಟಮರು. ನಾನು ಮುಸ್ಲಿಮು, ಆರಿಫ್ ಖಾನ್ ಅಂತ ನನ್ನ ಹೆಸರು. ದುಬೈ ಸೆಂಟ್ರಿಂದ ಮಾತಾಡ್ತಾ ಇದ್ದೀನಿ.
ಏನೇನೆಲ್ಲ ಇದೆ ಸರ್ ನಿಮ್ಮ ಅಂಗಡಿಯಲ್ಲಿ?
ಮೇಡಮ್, ನಮ್ಮ ಅಂಗಡಿನಲ್ಲಿ ಸೀಸನ್ ಪ್ರಕಾರ ನಾವು ಏನೇನು ಮಾಡ್ತೀವಿ. ಪಂದ್ರ ಇದು ಹದಿನೈದು ಆಗಸ್ಟು, ಫಿಫ್ಟೀನ್ ಆಗಸ್ಟ್ ಬಂದರೆ ಮತ್ತು ಏನೇನು ಬರ್ತದೆ ಸೀಸನ್ಗಳು, ಅದು ಮಾಡ್ತೀವಿ. ನಾವು ಅಂಗಡಿದು ಬ್ಯಾನರು ಹಾಕ್ತೀವಿ. ಎಲ್ಲ ಧರ್ಮದ್ದು ನಾವು ಬ್ಯಾನರ್ಗಳು ಹಾಕ್ತೀವಿ.
ಮೈಸೂರಲ್ಲಿ ಎಲ್ಲೆಲ್ಲಿ ಪರ್ಚೇಸ್ ಮಾಡ್ತಾರೆ ಸರ್? ಯಾರೆಲ್ಲ ಬಂದು ಪರ್ಚೇಸ್ ಮಾಡ್ತಾರೆ?
ಮೇಡಮ್, ಮೈಸೂರಿಂದ ಎಲ್ಲ ಕಡೆ ಎಲ್ಲ ಕಸ್ಟಮರ್ ಬರ್ತಾರೆ ಮೇಡಮ್. ಹಿಂದೂ, ಮುಸ್ಲಿಮು ಎಲ್ಲ ಕ ಎಲ್ಲ ಕಸ್ಟಮರ್ ಬರ್ತಾರೆ. ದೂರ ದೂರಿಂದ ಬರ್ತಾರೆ ಕಸ್ಟಮರ್.
ಆರ್ಡ್ರ್ ಏನಾದ್ರು ಕೊಡ್ತಾರಾ ಏನು?
ಆರ್ಡ್ರು ಕೊಡ್ತಾರೆ ಮೇಡಮ್.
ಶಾಲಾ ಮಕ್ಕಳು ಆ ಥರ?
ಹಾಂ ಮೇಡಮ್.
ಶಾಲೆ ಶಾಲೆಯಿಂದನೂ ತಗೋ
ಶಾಲೆಯಿಂದನೂ ಆರ್ಡ್ರುಗಳು ಬರ್ತದೆ. ಅದು ಸ್ಕೂಲ್ದು ಕಾಂಪಿಟೇಷನ್ ಎಲ್ಲ ಬರ್ತದಲ್ಲ, ಅದನ್ನು ಪ್ರೋಗ್ರಾಮ್ಗಳಿಗೂ ನಾವೆಲ್ಲ ಇದು ಮಾಡ್ತೀವಿ.
Okay.
Happy Independence Day in advance.
Nandini, BharathNewstv, Mysore.